ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Mokshitha Pai Mokshitha Pai ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಆದರೂ ಕೂಡ ಈ ಒಂದು ಫೋರ್ ಡೇಸಿಂದ ತುಂಬ ನೆಗೆಟಿವ್ ಸ್ಪ್ರೆಡ್ ಆಗ್ತಾ ಇದೆ, ತುಂಬ ನೆಗೆಟಿವ್, ತುಂಬ ಟ್ರೋಲಿಂಗು. ಅಂದರೆ ಒಂದು ಸುಳ್ಳು ಸುದ್ದಿನ ಹಬ್ಸೋದ್ರಲ್ಲಿ ಫೇಕ್ ಅಕೌಂಟ್ಸ್ಗಳು ತುಂಬ ಆಯಿತಾ ಶ್ರಮ ಪಡ್ತಾ ಇದ್ದಾರೆ. ನಾನು ಯಾರ್ಯಾರು ಮೋಕ್ಷಿತಾ ಬಗ್ಗೆ ಒಂದು ಕಿಡ್ನಾಪ್ ಕೇಸಿನ ವಿಷಯವನ್ನು ಒಂದು ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದ್ರಲ್ಲ, ಅವರಿಗೆಲ್ಲ ನಾನು ಒಂದೇ ಪ್ರಶ್ನೆ ಕೇಳೋದು, ನಿಮಗೆ ದಮ್ಮಿದ್ರೆ, ನಿಮಗೆ ತಾಕತ್ತಿದ್ರೆ ಓ ಕೊಡಿಯಲ್ಲ ಕಂಪ್ಲೇಂಟು ಅಲ್ವಪ್ಪ. ಈಗ ನೀವು ಒಬ್ಬ ವ್ಯಕ್ತಿಯ ಆಯಿತಾ ಕ್ಯಾರೆಕ್ಟ್ರನ್ನ ಆಯಿತಾ ಚೇ ಇದು ಎಂತ ಎಂತಂದರೆ ಒಬ್ಬರು ವ್ಯಕ್ತಿನ ಕ್ಯಾರೆಕ್ಟ್ರನ್ನ ತಪ್ಪಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡೋದಕ್ಕೆ ನಿಮಗೆ ದುಡ್ಡು ಕೊಡ್ತಾ ಇದ್ದಾರಲ್ವಾ? ಈಗ ಮೋಕ್ಷಿತ ಕ್ಯಾರೆಕ್ಟ್ರನ್ನ ಆಯಿತಾ ತಪ್ಪಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಮಾಡೋಕ್ಕೆ ದುಡ್ಡು ಕೊಡ್ತಿರುವಂತಹ ಆಯಿತಾ ನಿಮ್ಮ ಯಾವ ಸ್ಪರ್ಧಿಗಳು ದುಡ್ಡು ಕೊಡ್ತಿದಾರೋ ನಿಮಗೆ, ಯಾರು ಅವ್ರ ಫ್ಯಾಮಿಲಿಯವರು ಏನೋ ಅದು ಎಲ್ಲದ್ರ ಬಗ್ಗೆನೂ ಕೂಡ ಆಯಿತಾ ನಿಮ್ಮ ಪ್ರತಿಯೊಂದು ಕೂಡ ನೀವು ಯಾವ್ಯಾವ ಅಕೌಂಟಿಂದ ಯಾವ್ಯಾವ ಫೇಕ್ ಅಕೌಂಟ್ ಮಾಡ್ಕೊಂಡು ಆಯಿತಾ ನೀವು ಈ ಥರ ಒಂದು ವಿಷಯನ ಸ್ಪ್ರೆಡ್ ಮಾಡ್ತಾ ಇದ್ದೀರಾ, ಅಲ್ಲಿ ನೀವು ಯಾರ ಫ್ಯಾನ್ಸು, ನೀವು ಅಲ್ಲಿ ಯಾರ ವಿಡಿಯೋ ಹಾಕಿದ್ದೀರಾ ಅದೆಲ್ಲವನ್ನು ಒಂದು ಟಿಕ್ ಮಾರ್ಕ್ ಮಾಡಿಕೊಂಡು ಆಯಿತಾ ನಿಮ್ಮ ಬಗ್ಗೆ ಖಂಡಿತವಾಗೂ ಆಯಿತಾ ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಕಂಪ್ಲೇಂಟ್ ಅಂತೂ ನಿಜವಾಗ್ಲೂ ಕೊಡ್ತೀನಿ. ಅದಲ್ಲದೆ ಇನ್ನೊಂದು ವಿಷಯ ಸರಿನಾ, ನೀವು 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 ತಿಳ್ಕೊಂಡಿರ್ಬೋದು ನಾವು ಫೇಕ್ ಅಕೌಂಟಲ್ಲಲ್ವಾ ನಾವು ಆಯಿತಾ ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇರೋದು, ಫೇಕ್ ವಿಷಯನಲ್ವಾ ನಾವು ನೆಗೆಟಿವ್ ಸ್ಪ್ರೆಡ್ ಮಾಡ್ತಾ ಇರೋದು ಆಯಿತಾ, ಇದರಿಂದ ನಾವು ಫೇಕ್ ಅಕೌಂಟಲ್ಲಿ ಮಾಡೋದ್ರಿಂದ ನಾವು ಯಾರ ಕೈಲೂ ಸಿಗಾಕಣಲ್ಲ ಅಂತ. ತುಂಬ ಈಸಿ, ತುಂಬ ತುಂಬ ಈಸಿ ನಿಮ್ಮ I ಡಿಗಳನ್ನ ಬ್ಲಾಕ್ ಮಾಡಿಸೋದು, ನಿಮ್ಮ I ಡಿಗಳನ್ನ ಸೋಷಿಯಲ್ ಮೀಡಿಯಾದಿಂದ ತೆಗ್ಸಾಕೋದು, ಅದಕ್ಕೆ ತಕ್ಕ ದಂಡನ ನೀವು ಕೊಡಲೇಬೇಕಾಗುತ್ತೆ. ಅದಲ್ಲದೆ ಟಾಪಿಕ್ಕಿಗೆ ಬರೋಣ. ಮೋಕ್ಷಿತ ಪೈ ಆಯಿತಾ ತಪ್ಪೇ ಮಾಡಿದಿದ್ರೆ ತಪ್ಪೇ ಮಾಡಿದಿದ್ರೆ ಆಯಿತಾ ಖಂಡಿತವಾಗ್ಲೂ ಆಯಿತಾ ನಾನು ಕೂಡ ನಿಜವಾಗ್ಲೂ ಅದು ತಪ್ಪು ಅಂತ ಹೇಳ್ತಾ ಇದ್ದೆ. ಇಲ್ಲಿ ಮೋಕ್ಷಿತ ಪೈದು ತಪ್ಪೇ ಇಲ್ಲ. ಆಮೇಲೆ ಮೋಕ್ಷಿತ ಪೈ ಹೆಸರು ಐಶ್ವರ್ಯ ಅಂತ ಏನು ಹೇಳ್ತಿದ್ರಲ್ಲ, ಪ್ಲೀಸ್ ಆಯ್ತಾ ಗ್ರಾಪ್, ಐಶ್ವರ್ಯ ಅನ್ನೋದು ಮೋಕ್ಷಿತನ ಹೆಸರಲ್ಲ, ಅದು ಅಲ್ಲಿದ್ದಂತಹ ಒಂದು ಹುಡುಗಿ ಹೆಸರು ಆಯ್ತಾ, ಅದು ಮೋಕ್ಷಿತನ ಹೆಸರಲ್ಲ. ಅದಕ್ಕೆ ಅವ್ರು ಬ್ರ್ಯಾಕೆಟಲ್ಲಿ ಹಾಕಿರೋದು. ಯಾರು ಆ ಹುಡುಗಿ ಯಾರು ಕಾಣಿಯಾಗಿದ್ದಾರೆ ಆ ಹುಡುಗಿ ಹೆಸರು ಐಶ್ವರ್ಯ ಅನ್ನೋದು, ಸರಿನಾ? ಇಲ್ಲಿ ಆ ಹುಡುಗಿಯೇ ಬಾಯ್ ಬಿಟ್ಟು ಹೇಳಿರೋ ಪ್ರಕಾರವಾಗಿ ನಾನು ಒಂದು ಟೆಸ್ಟಿಗೆ ಎದ್ರಿ ಪಾರ್ಕಲ್ಲಿ ಕೂತಿದ್ದೆ, ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ. ಇಲ್ಲಿ ಒಂದು ಮಿಸ್ ಆಯ್ತಾ ಮಿಸ್ಲೀಡಿಂದ ಆಗಿರುವಂತಹ ಏನೊಂದು ಪ್ರಾಬ್ಲಮ್ಮಿಗೆ ಅದು ಯಾವತ್ತೇ ಪೊಲೀಸ್ ಸ್ಟಾಪ್ ಇಟ್ಟಾಯ್ತು.
ಆಯ್ತಾ? ಅದಕ್ಕೆ ಮೋಕ್ಷಿತ ತುಂಬ ಹೋರಾಡಿ ಒಂದು ಕ್ಲಿಯರಿಟಿ ತಗೊಂಡಿದ್ದಾರೆ. ಅದಕ್ಕೆ ತುಂಬ ಹೋರಾಡಿ, ಸುಮ್ಮನೆ ಅಲ್ಲ. ಒಂದು ಹುಡುಗಿ ಮೇಲೆ ಒಂದು ಕಪ್ಪನ್ನ ಚುಕ್ಕೆ ಇಡೋದು ತುಂಬ ಈಸಿ, ಅದನ್ನು ಅಳ್ಸೋಕ್ಕೆ ತುಂಬ ಕಷ್ಟಪಡಬೇಕು, ಸರಿನಾ? ನಾನು ಅದನ್ನೇ ಹೇಳೋದು, ಮೋಕ್ಷಿತ ಈ ವಿಷಯದಲ್ಲಿ ಅಮಾಯಕ್ಕೆ, ಮೋಕ್ಷಿತನ್ಗೆ ಅಮಾಯಕ್ಕೆ ಆಗಿರೋದ್ರಿಂದನೇ ಈ ಕೇಸಿಗೆ ಯಾವುದೇ ಸತ್ಯಾಂಶ ಇಲ್ಲದೇನೆ ಈ ಕೇಸ್ ಅಲ್ಲೇ ಖುಲಾಸ ಹೋಗಿದೆ, ಸರಿನಾ? ಆ ಮಗುವಿನ ಪೇರೆಂಟ್ಸೇ ಹೇಳಿದ್ದಾರೆ ಇದಕ್ಕೂ ಮೋಕ್ಷಿತಗೂ ಯಾವ ಸಂಬಂಧವಿಲ್ಲ. ಒಂದು ಟೆಸ್ಟಿಗೆ ಎದುರಿದಂಥ ಹೆಣ್ಣು ಮಗು ಹೋಗಿ ಪಾರ್ಕಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡಿದ್ರೆ ಅದಕ್ಕೆ ಮೋಕ್ಷಿತ ಹೆಂಗ್ರಿ ಕಾರಣ ಆಗ್ತಾರೆ? ಅಲ್ಲಿ ಕಿಡ್ನಾಪ್ ಕೇಸೇ ಬರಲ್ಲ. ಅಲ್ಲಿ ಅಲ್ಲಿ ಭಯಗೊಂಡಂತಹ ಆ ಹೆಣ್ಣುಮಗುವಿನ ಪೇರೆಂಟ್ಸ್ ಅಂದ್ರೆ ಯಾರಿಗೇ ಆಗಲಿ, ನಮ್ಮ ಮಕ್ಳೀಗ ಒಂದು ಟ್ಯೂಷನಿಗೆ ಅಂತ ಕಳಿಸಿದ್ವಿ, ಅಲ್ಲಿ ಟ್ಯೂಷನಿಗೆ ಹೋಗಿಲ್ಲ ಅಂದಾಗ ಭಯ ಬರುತ್ತಾ ಇಲ್ವೋ? ಆ ಭಯದಲ್ಲಿ, ಆ ಹೆದರಿಕೆಯಲ್ಲಿ ಅವ್ರು ಕೊಟ್ಟಂತಹ ಕಂಪ್ಲೇಂಟು ಕೊನೆಗೆ ಆಯ್ತಾ ನಮ್ಮ ಮೋಕ್ಷಿತ ಪೈ ಆಯ್ತಾ ಪೊಲೀಸ್ ಸ್ಟೇಷನಿಗೆ ಹೋಗಂಗಾಯ್ತು. ಅಲ್ಲಿ ಕೆಲವೊಂದು ವಿಚಾರಣೆಗಳ ನಂತರ ನೀವೇನು ಫೋಟೋನ ಒಂದು ಫೋಟೋ ಇಟ್ಕೊಂಡು ನೀವು ಏನು ಅದನ್ನ ಇದು ಮಾಡ್ತಾ ಇದ್ದೀರಲ್ವಾ, ಅಲ್ಲಿ ಅದು ತೆಗೆದಂತಹ ಫೋಟೋ ಅದು, ಆಯ್ತಾ? ಯಾರೇ ಹೋದ್ರೂ ಒಂದು ಕೇಸ್ ನಿಮಿತ್ತ ಅಲ್ಲಿ ಫೋಟೋ ತಕ್ಕೊಂತಾರೆ. ನೀನು ಒಂದು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ನೀನು ಫೋಟೋ ತಕ್ಕೊಂತಾರೆ. ಒಂದು ಸರಿ ಎಫ್ ಐ ಆರ್ ಆಯಿತು ಅಂದರೆ ಒಂದು ಕೇಸಿಗೆ ಕಾನೂನು ಪರಿಜ್ಞಾನ ಇದ್ದವ್ರು ಕೇಳ್ಕೊಳ್ಳಿ, ಒಂದು ಕೇಸಿಗೆ ಎಫ್ ಐ ಆರ್ ಅನ್ನೋದು ರಿಜಿಸ್ಟರ್ ಆಯಿತು ಅಂದರೆ ಅಲ್ಲಿ ನಮ್ಮ ಫೋಟೋವನ್ನು ತಕ್ಕೊಂತಾರೆ, ಸರಿಯಾ? ಅದು ನೀವು ನೀವು ನೋಡಿರ್ಬೋದು, ಮೊನ್ನೆ ನಮ್ಮ ದರ್ಶನ್ ಕೇಸಲ್ಲೂ ನೀವು ನೋಡಿರ್ತೀರ, ನಮ್ಮ ದರ್ಶನ್ ಸರ್ ಅವ್ರ ಕೇಸಲ್ಲೂ ಅಲ್ಲಿ ಎಫ್ ಐ ಆರ್ ಆದರೆ ತಗೊಳ್ತಾರೆ. ಹಂಗಂದ ಮಾತ್ರಕ್ಕೆ ಅವ್ರ ಅಪರಾಧಿಗಳು ಅಂತಲ್ಲ, ಅದು ಅವ್ರ ಒಂದು ಅದೊಂದು ಕೆಲಸ ಅದು, ಆಯಿತಾ? ಪೊಲೀಸ್ ಸ್ಟೇಷನ್ ಅಂದರೆ ಒಂದು ಎಫ್ ಐ ಆರ್ ಆದಮೇಲೆ ಅವ್ರು ಯಾರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ ಅವ್ರದ್ದೊಂದು ಐಡೆಂಟಿಟಿಗೋಸ್ಕರವಾಗಿ ಆ ಫೋಟೋನ ತಕ್ಕೊಂತಾರೆ, ಆಯಿತಾ? ಅದು ಒಂದು ಕಾನೂನುಬದ್ಧವಾಗಿ ಮಾಡೋ ಅಂಥ ಅದು ಒಂದು ಕೆಲಸ ಅದು. ಅದನ್ನ ಹಿಡ್ಕೊಂಡು ನೀವು ಒಂದು ವಿಷಯನ ಆಯಿತಾ ತುಂಬ ನೆಗೆಟಿವ್ ಆಗಿ ಏನು ತಮ್ನೇಲ್ಗಳು, ಏನು ಒಂದು ಫೇಕು ಅಲ್ಲ. ನಿಮಗೀಗ ಮೋಕ್ಷಿತನ ಬಗ್ಗೆ ಫೇಕ್ ಅಕೌಂಟಲ್ಲಿ ನಿಮಗೆ ದುಡ್ಡು ಬರುತ್ತೆ, ನೀವು ಆಯಿತಾ ನಾವು ಇದು ಮಾಡ್ತಾ ಇದ್ದೀರಾ, ನೆಗೆಟಿವ್ ಮಾಡ್ತಾ ಇದ್ದೀರಾ, ತಪ್ಪು ಸುಳ್ಳು ಸುದ್ದಿನ ಹಬ್ಬಿಸ್ತಾ ಇದ್ದೀರಾ, ಅದರಿಂದ ನಿಮಗೆ ಸಿಗೋ ಲಾಭ ಏನು? ನಾನು ಒಂದು ಹೇಳ್ತೀನಿ ಕೇಳಿ ಆಯಿತಾ, ನೀವು ಎಷ್ಟೇ ನೆಗೆಟಿವ್ ಮಾಡಿದರು, ಎಷ್ಟೇ ನೀವು ಏನಾದರೂ ತಪ್ಪಾಗಿ ಹೇಳಿದ್ರು ಕೂಡ ಅಲ್ಲಿ ಸತ್ಯ ಇದ್ದರೆ ಮಾತ್ರ, ನಿಮಗೆ ರುಜುವಾತು ಮಾಡೋ ಕೆಪಾಸಿಟಿ ಇದ್ದರೆ ಮಾತ್ರ ಮಾಡಬೇಕು. ನಿಮಗೆ ತಾಕತ್ತಿದ್ರೆ ಹೋಗಿ ರುಜುವಾತು ಮಾಡಿ ಅಲ್ಲ, ಮಾಡಿ ರುಜುವಾತು. ಈಗ ಒಂದು ವಿಷಯಕ್ಕೆ ಬರ್ತೀನಿ, ರೀಸೆಂಟ್ ವಿಷಯ. ಚೈತ್ರಾ ಕುಂದಾಪುರ ಅವರು ಬಿಗ್ ಬಾಸ್ ಮನೆಗೆ ಬಂದ ನಂತರ ಚೈತ್ರಾ ಕುಂದಾಪುರ ಅವ್ರ ಮೇಲೆ ರಿಜಿಸ್ಟ್ರ ರಿಜಿಸ್ಟರ್ ಆದಂತಹ ಕೇಸುಗಳು ಆಯ್ತಾ, ಹಲವಾರು ಏಳರಿಂದ ಹತ್ತು ಕೇಸುಗಳು ಚೈತ್ರಾ ಕುಂದಾಪುರ ಅವ್ರ ಮೇಲೆ ರಿಜಿಸ್ಟರ್ ಆದರೂ ಕೂಡ ಚೈತ್ರಾ ಕುಂದಾಪುರ ಅವರು ಆಯ್ತಾ ಅದನ್ನು ಸಾಬೀತು ಮಾಡೋದ್ರಲ್ಲಿ ಯಶಸ್ಸಾದ್ರು. ಅದನ್ನು ಸಾಬೀತು ಮಾಡೋದ್ರಲ್ಲಿ ಯಶಸ್ಸಾದ್ರು ಅಂದ್ರೆ ಅವ್ರು ಕೊಟ್ಟಿರುವ ಕೇಸಿಗೂ ನನಗೂ ಯಾವ ಸಂಬಂಧವಿಲ್ಲ, ಆಯ್ತಾ? ಅಲ್ಲಿ ಕ್ಲೋಸ್ ಅಲ್ಲಿ ಇವತ್ತವರು ಆಯ್ತಾ, ಮೊನ್ನೆ ಹೋಗಿದ್ದ ಕೇಸು ಅಷ್ಟೇನೆ ಆಯ್ತಾ, ಜಸ್ಟ್ ಎ ಕೇಸು ನೋಡಿ ಆಯ್ತಾ. ಅಪರಾಧಿಗೂ ಅಪರಾಧ ಮಾಡಿರೋದಕ್ಕೂ ವ್ಯತ್ಯಾಸ ಇದೆ ಆಯ್ತಾ. ಒಬ್ರ ಮೇಲೆ ನಾವು ಇವ್ರು ತಪ್ಪು ಮಾಡಿರ್ಬೋದು ಅನ್ನೋದಕ್ಕೂ ಇವ್ರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಈಗ ಒಬ್ರನ್ನ ನಾವು ಆಯ್ತಾ ಇವ್ರು ತಪ್ಪು ಮಾಡಿರ್ಬೋದಾ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಕ್ಕೂ ಇವ್ರು ತಪ್ಪು ಮಾಡಿದ್ದಾರೆ ಅಂತ ಅನ್ನೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತಪ್ಪು ಮಾಡಿದ್ದಾರೆ ಅಂತ ಅನ್ನೋದಾದ್ರೆ ನಾವು ಅದಕ್ಕೆ ತಕ್ಕ ಸಾಕ್ಷಿನ ಕಾನೂನಿಗೆ ಒದಗಿಸ್ಬೇಕು ಆಯ್ತಾ. ಇದು ನಮ್ಮ ಕಾನೂನು ಸಿಸ್ಟಮು. ಕಾನೂನಲ್ಲಿ ಎಲ್ಲರೂ ಕೂಡ ಆಯ್ತಾ ಚಿಕ್ಕವರೇನೆ, ಅದಕ್ಕೆ ಅಂತ ಒಂದು ಪ್ರೋಸೆಸ್ ಇದೆ, ಅವ್ರು ಅದನ್ನ ಮಾಡ್ತಾರೆ, ಸರಿನಾ? ಅಲ್ಲಿ ಅಕಸ್ಮಾತ್ ಅವ್ರು ನಿರಪರಾಧಿ ಅಂತ ಗೊತ್ತಾದಾಗ ಅದೇ ಕಾನೂನು ಆ ವಿಷಯವನ್ನು ಆಯ್ತಾ ಪ್ರಸ್ತಾಪಿಸುತ್ತೆ. ಅಂದರೆ ಏನು ಒಂದು ಕೇಸಿನ ಮೇಲೆ ಈ ಥರ ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು, ಎಫ್ ಐ ಆರ್ ಆಗಿತ್ತು, ಆದರೆ ಈ ಕೇಸಿಗೂ ಅವರಿಗೂ ಸಂಬಂಧವಿಲ್ಲ, ಇದು ಸುಳ್ಳು ಸುದ್ದಿ, ಹಾಗಾಗಿ ಈ ಕೇಸನ್ನು ನಾವು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ, ಯಾಕೆ ಅಂದರೆ ಈ ವಿಷಯ ಸತ್ಯ ಅಲ್ಲ, ಇದು ಸತ್ಯಕ್ಕೆ ದೂರವಾದ ವಿಷಯ ಅಂತೇಳಿ ಆ ಕೇಸನ್ನು ಅಲ್ಲಿಗೆ ನಿಲ್ಲಿಸ್ತಾರೆ, ಸರಿಯಾ? ಆವಾಗ ಆ ವ್ಯಕ್ತಿ ಅಲ್ಲಿ ನಿರಪರಾಧಿ ಅನ್ನೋದು ಅರ್ಥ. ಇದನ್ನ ಲಾಜಿಕ್ ಇದ್ರೆ, ತಲೆಬುರುಡೆ ಇದ್ರೆ ತಿಳ್ಕೊಳ್ಳಿ. ಮೋಕ್ಷಿತಾ ಅಲ್ಲಿ ನಿರಪರಾಧಿ ಅಂತ ಸಾಬೀತು ಮಾಡೋದ್ರಲ್ಲಿ ಅವರು ಯಶಸ್ಸಾಗಿದ್ದಾರೆ. ಇಲ್ಲಿ ಆ ಮಗುವಿನ ಒಂದು ಮಿಸ್ಕಮ್ಯುನೇಷನ್ನಿಂದ ಮಿಸ್ಕಮ್ಯುನಿಕೇಷನ್ನಿಂದ ತಂದೆ ತಾಯಿ ಅವಸರ ಬಿದ್ದು, ಅಂದರೆ ತನ್ನ ಮಗಳು ಕಾಣಲಿಲ್ಲ ಅಂತ ಅವಸರ ಬಿದ್ದು ಕೊಟ್ಟಂತಹ ಕಂಪ್ಲೇಂಟಿಂದ ಇಷ್ಟೆಲ್ಲ ರಾಮಾಯಣ ರಾಮಾಯಣವಾಯಿತು.